ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಪ್ರಿಯ ವೀಕ್ಷಕರೇ, ರಾಷ್ಟ್ರ ಧ್ವಜಕ್ಕೆ ಅಗೌರವ ಮಾಡಿದ ಘಟನೆ ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದಲ್ಲಿ ನಡೆದಿದೆ. ಎಸ್ ವೀಕ್ಷಕರೇ, ತ್ರಿವರ್ಣ ಧ್ವಜವನ್ನ ಸಂಜೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಇಳಿಸಿ ಅವಮಾನ ಮಾಡಿದ ಘಟನೆ ನಡೆದಿದೆ. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಸಿಬ್ಬಂದಿಯನ್ನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದರೆ ಉಡಾಫೆ ಉತ್ತರ ಹೇಳುತ್ತಾರೆ. ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಹೊರಗೆ ಇದ್ದೇನೆ, ಧ್ವಜ ಇಳಿಸಿದ ಸಿಬ್ಬಂದಿಗೆ ನೋಟಿಸ್ ನೀಡುತ್ತೇನೆ ಅಂದಿದ್ದಾರೆ. ಹಾಗಾದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲವೇ? ಕಾದು ನೋಡೋಣ ಸಿಬ್ಬಂದಿಗಳಿಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂದು.
ಈಗ ಇದು ಜೆಂಡಾ ಇಳ್ಸಾರ ಏರ್ಸಾರ ಅವ್ರು? ಎಷ್ಟು ಗಂಟೆಗೆ ಇಳಿಸ್ತಾರ್ರಿ ಅವ್ರು? ಎಷ್ಟು ಗಂಟೆಗೆ ಇಳಿಸ್ಬೇಕ್ರಿ? ನಾನು ಕೇಳ್ತೇನ್ರಿ, ಎಷ್ಟು ಗಂಟೆಗೆ ಇಳಿಸ್ಬೇಕ್ರಿ? ಐದಕ್ಕೆ ಇಳಿಸ್ಬೇಕ್ರೋ, ನಾಲ್ಕಕ್ಕೆ ಇಳಿಸ್ಬೇಕು, ಎರಡಕ್ಕೋ, ಒಂದಕ್ಕೋ, ಆರಕ್ಕೋ, ಏಳಕ್ಕೋ? ನೀವಿನ್ನ ಐದಾಗಿಲ್ಲ ಹೊಂಟು ಬಿಟ್ರಿ ನೀವು. ನಾ ಮ್ಯಾಲೆಲ್ಲ ನೋಡ್ಕೊಂಬನ್ರಿ ನಾ. ಸಂತಿದು ನಿಮ್ಗೆ ಐತ್ರಿ? ಮತ್ತೆ ವೈರ್ ಮ್ಯಾನ್ ಹೆಸರು ಹೇಳತ್ತೀರಿ, ಇವ್ರು ವೈರ್ ಮ್ಯಾನ್ ಅಂದ್ರೆ ಹೋಗಿ ಹೋಗಿದಾರ ಅಂತೇಳಿ ಸಂತಿ ಕರಕ. ಹಾಂ, ಸಂತಿ ಕರಕ ನೀವು ಹೋಗ್ತೀರಿ.
ವೈರ್ಮನ್ಗಳು.
ಅವ್ರ ಹೆಸರೇನ್ರಿ?
ಗಂಗಾಧರ್.
ಅವ್ರ ಅದಾರೇನ್ರಿ?
ಅವ್ರು ದಾರಿ ಅದು ಸಂತಿ ವಸಿಗೈತ್ರಿ. ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ. ನಾವು ಮತ್ತೆ ಈಗ ಐದು ಯಾವ ಸಂತಿ ಹೋಗೋದಿಲ್ಲ, ಬಾಗ್ಲ ಐತಿ.
ಆಯ್ತು.
ಸರಿ, ಬನ್ನಿ ಸರ್.
ಇಲ್ಲಿ ತೋರಿ, ಮುಚ್ಚಿ ಬಿಡ್ರಿ, ಮುಚ್ಚಿ. ಮತ್ತಿನ್ನೇನು ಮಾಡೋದು?